ಸಹಕಾರಿ ಸಂಘದಲ್ಲಿ ಅಡವಿಟ್ಟ ದಾಖಲೆ ಪತ್ರ ಕಳೆದು ಹೋಗಿದ್ದು, ದಾಖಲೆ ಕೇಳಲು ಹೋದಂತಹ ಸಾಲಗಾರನನ್ನ ಬೆದರಿಸಿ ಬ್ಯಾಂಕಿನಿಂದ ಹೊರಗಟ್ಟಿದಂತಹ ಘಟನೆ ಉಡುಪಿ ಜಿಲ್ಲೆಯಲ್ಲಿ ನಡೆದಿದೆ. ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ಉಪ್ಪುಂದದ ಕಂಬದ ಕೋಣಿ ರೈತ ಸೇವಾ ಸಹಕಾರಿ ಸಂಘದಲ್ಲಿ ಈ ಘಟನೆ ನಡೆದಿದೆ. ಸುಶೀಲಾ ಎಂಬುವರು 2017ರಲ್ಲಿ ತಮ್ಮ ಆಸ್ತಿ ಪತ್ರ ಅಡವಿಟ್ಟು 15 ಲಕ್ಷ ರೂಪಾಯಿ ಸಾಲ ಪಡೆದುಕೊಂಡಿದ್ದು, 10 ವರ್ಷದ ಸಾಲವನ್ನ ಅವಧಿಗೂ ಮುನ್ನ 2023ರ ನವೆಂಬರ್ ತಿಂಗಳಲ್ಲಿ ಸಂದಾಯ ಮಾಡಿದ್ರು. ಆದರೆ ಸಾಲ ತೀರಿಸಿದ್ರೂ ಕೂಡ ಬ್ಯಾಂಕ್ ಮ್ಯಾನೇಜರ್ ಆಸ್ತಿಯ ದಾಖಲೆ ಪತ್ರ ನೀಡದೆ ಸತಾಯಿಸಿದ್ದಾರೆ ಎಂದು ಆರೋಪಿಸಲಾಗಿದೆ. ಹಲವು ಬಾರಿ ಬ್ಯಾಂಕಿಗೆ ಹೋದರೂ ಕೂಡ ಸಿಬ್ಬಂದಿ ಸರಿಯಾಗಿ ಸ್ಪಂದಿಸದ ಕಾರಣ ಮಗನ ಜೊತೆ ಹೋಗಿದ್ದ ಸುಶೀಲಾ ಅವರನ್ನ ಮ್ಯಾನೇಜರ್ ಹೊರಗಟ್ಟಿದ್ದಾರೆ ಎಂದು ಆರೋಪಿಸಿದ್ದಾರೆ. ಆಸ್ತಿಯ ದಾಖಲೆ ಪತ್ರಗಳನ್ನು ಬ್ಯಾಂಕಿನವರು ದುರುಪಯೋಗಪಡಿಸಿಕೊಂಡಿರಬೇಕು ಎಂದು ಸುಶೀಲಾ ಆರೋಪಿಸಿದ್ದಾರೆ. ಹೀಗಾಗಿ ಸಹಕಾರಿ ಬ್ಯಾಂಕಿನ ಮ್ಯಾನೇಜರ್ ಪ್ರಕಾಶ್ ಚಂದ್ರ ಶೆಟ್ಟಿ ಸೇರಿ ನಾಲ್ವರ ವಿರುದ್ಧ ಬೈಂದೂರು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಬೈಂದೂರು ಠಾಣೆಯಲ್ಲಿ ಈ ಬಗ್ಗೆ ಎಫ್ಐಆರ್ ದಾಖಲಿಸಲಾಗಿದೆ.
ಈಗ ನೋಡಿ, 100% ತಗೊಂಡು ನೋಡಿ, ಇವರು ಈ ಪೇಪರ್ ತಗೊಂಡು ಬೇರೆ ಬದಿ ಸಾಲ ಮಾಡ್ಕೋ ಯಾರು ಅವ್ರು ನನ್ನ ತಿಳುವಳಿಕೆ ಪ್ರಕಾರ. ಇಲ್ಲಿ ಕೇಳಿ, ಇಲ್ಲಿ ನೋಡಿ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ನಮ್ಮ ಪೇಪರ್ ಯಾರು ಗೊತ್ತಿಲ್ಲ. ಇಲ್ಲಿ ಕೇಳಮ್ಮ, ಇಲ್ಲಿ ಕೇಳಿ, 1,000. ಈಗ ನೋಡಿ, ಪೇಪರ್ ಅನ್ನ ನಮ್ಮಲ್ಲೇ ಸಾಲ ಮಾಡೋದಂತ ಹೊರಗೆ ಕೊಡೋ ಕ್ರಮವೇ ಇಲ್ಲ ನಮ್ಮ ಹತ್ರ. ಇಲ್ಲಿ ಕೇಳಿ. ಈಗ ನಾನು ಮಾತಾಡೋದಲ್ಲ, ಮಾತಾಡಿದೆ. ಈಗ ನೀವು ದಯಮಾಡಿ ನೀವು ನನಗೆ ಆನ್ಸರ್ ಕೊಟ್ಟು, ನೀವು ವಕೀಲರಲ್ಲ, ನಾನು ಈಗ ನೀವು ನೋಡಿ, ಇಲ್ಲಿ ನಾವು ಹೇಳೋ ಸರಿ ಐತಲ್ಲ, ಅದು ಕೊಡೋದು ನಮ್ಮ ಖುಷಿ.
ಡಾಕ್ಯುಮೆಂಟ್ಸ್ ಕೊಡ್ತೀರಾ?
ಈಗ ನೋಡಿ, ಸೀದಾ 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 ನೋಡಿ, ಆಫೀಸ್ ನೀವು ಕೊಟ್ಟುದಿಲ್ಲ ನಾವು, ಗೊತ್ತಾಯಿಲ್ಲ? ಹೇಳೋದು ಉತ್ತರ ಕೊಟ್ಟಾಯ್ತು. ನೀವು ಎಂತ ಜಗಳ ಮಾಡೋದು ಗೊತ್ತಿಲ್ಲ, ಗೊತ್ತಾಯ್ತಾ? ದಸ್ಕತ್ ನೋಡಿ, ನೀವು ದಸ್ಕತ್ ಹಾಕಿರಿ. ನೀವು ಈಗ ನೋಡಿ, ದಯಮಾಡಿ ಹೊರಬನ್ನಿ, ದಯಮಾಡಿ ಹೊರಬನ್ನಿ. ಆಫೀಸ್ ನಮ್ದು, ದಯಮಾಡಿ ಹೊರಬನ್ನಿ, ನೀವು ಹೊರಬನ್ನಿ. ಈಗ ನೋಡಿ, ನೀವು 5 ಕೋಟಿ ಸಾಲ ಕೊಟ್ಟಿದ್ದೇವೆ, 205 ಕೋಟಿ ಸಾಲ ಕೊಟ್ಟಿದ್ದೇವೆ. ನೋಡಿ, ನೀವು ಹೆಚ್ಚು ಮಾತಾಡೋದು ಬೇಡ. ನೀವು ಕಾನೂನು ಪ್ರಕಾರ ನೀವು ತಗೊಂಡಿದ್ದೀರಿ. ನೋಡಿ, ನಿಮ್ಮ ಹತ್ರ ಮಾತಾಡುದಿಲ್ಲ ನೋಡಿ, ನೀವು ನೋಡಿ, ನೀವು 15 ಜನ ಬಗ್ಗೆ ಮಾತಾಡೋಕೆ ನಮ್ಮ ಹತ್ರ ನೀವು ಯಾರು ಪ್ರಶ್ನೆ ಮಾಡುದು ಯಾರಿಗೆ ನಿಮ್ಗೆ? ನೀವು ಪ್ರಶ್ನೆ ನಾವು ಉತ್ತರ ಕೊಟ್ಟಿದ್ರೆ ಪ್ರಶ್ನೆ ನಮ್ಮ ಹತ್ರ ಇಲ್ಲ. ನೋಡಿ, ನೀವು ಹೆಚ್ಚು ಮಾತಾಡುದು, ನೀವು ಸೀದಾ ಬನ್ನಿ. ನೀವು ಕೊಡುವುದಿಲ್ಲ ಅಂತ ಮಾತಾಡುದು. ಮತ್ತೆ ನೀನ್ ತರದಲ್ಲಿ ಮಾತಾಡ್ಕೋಬೇಡ, ನೀನ್ ತರದಲ್ಲಿ ಮಾತಾಡ್ಬೇಕಲ್ಲ. ಏಯ್, ಎಂತ ಹೇಳ್ತೀನಿ? ಎಂತ ಎಂತ ಯಾರಿಗೆ ಇದು ಮಾಡುದ? ಕಂಪ್ಲೇಂಟ್ ಮಾಡ್ತೀರ? ಕೊಡಿ ಕೊಡಿ ಕೊಡಿ. ಏನು ಹೋದ್ರಿ ನೀವು, ಹೋದ ಬನ್ನಿ ನೀವು ಹೋಗಿ. ಅದು ಯಾರಿಗೆ ಮಾತಾಡ್ತಾರೆ? ನಿಮ್ಮ ಹತ್ರ ಏ, ಏನ್ ಜಾಗ್ರತೆ, ಏನ್ ಮಾತಾಡೋದು? ಏನ್ ಮಾತಾಡೋದು?
ಯಾರು ಮಾತಾಡೋದು? ಯಾರು ಮಾತಾಡೋದು? ದಬಾಯಿಸ್ತೀರಿ ಯಾರಿಗೆ ಬಿಟ್ರು ಒಳಗೆ?
ಬಿಡ್ತೀಯ ನೀನು?
ಹೋಗ್ರಿ.
₹1 ಇಂಟ್ರೆಸ್ಟ್ ಬಿಡ್ತೀಯ ನೀನು?
ಏಯ್, ನೀನು ಮಾತಾಡ್ಬೇಡಮ್ಮ.
ಮತ್ತೇನು?
ನೀನು ಮಾತ್ರ ನೀನು ಬೆಂಗಳೂರು ಬಾಯ ನೀನು ಏನು ಏನು ಹೋಗಲ್ಲ ನೀನು. ಏನು ನೀನು ಮಾತಾಡೋದು? ಬೆಂಗಳೂರು ಬಾಯ ಇಲ್ಲ.
ನೀನು ಒಬ್ನೇನ ಗೊತ್ತಿರೋದು ನ್ಯಾಯ
ನೀನ್ ಮಾತಾಡೋದು ಸಾಕಾಗುತ್ತೆ.
ಮೇಡಮ್, ಹೊರಗೆ ಹೊರಗೆ.